Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಸೂಪರಾಗಿದ್ದೀನಿ. ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈಗ ಹೊಸ್ದಾಗಿ ವಿಡಿಯೋ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಓಕೆ ಕೊಡಿ. ನಾನು ಮಾಡೋ ಪ್ರತಿ ಒಂದು ವಿಡಿಯೋ ಕೂಡ ನಿಮಗೆ ನೋಟಿಫಿಕೇಷನ್ ಫಸ್ಟೇ ಬರುತ್ತೆ. ಮತ್ತು ಒಂದೊಂದು ಲೈಕು ಮತ್ತು ಕಮೆಂಟು ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಪ್ಲೀಸ್ ಯಾರು ಕೂಡ ವೀಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋ ನೋಡಿ, ಲೈಕ್ ಕೊಟ್ಟು ಕಮೆಂಟ್ ಹಾಕಿ. ಇವಾಗ ನಾನು ಡೈಲಿ ರುಟೀನ್, ಡೈಲಿ ಯಾವ ಥರ ಇರುತ್ತೆ ನಂದು ಕೆಲಸ ಅಂತ ತೋರಿಸ್ತಾ ಇದ್ದೀನಿ. ಡೈಲಿ ರುಟೀನ್ ವ್ಲಾಗ್ ಮಾಡ್ತಾಯಿದ್ದೀನಿ, ಯಾರು ಕೂಡ ಸ್ಕಿಪ್ ಮಾಡಬೇಡಿ. ಫಸ್ಟು 5:30 6 ಗಂಟೆಗೆ ನೀರು, 5:30 4:30ಗೆ ನೀರು ಬರ್ತಾ ಇರುತ್ತೆ. ನಾನು ಏಳೋಕ್ಕೆ ಮುಂಚೆನೇ ನಮ್ಮ ಹಸ್ಬೆಂಡ್ ಎದ್ದು ಮನೆ ಬಾಗಿಲಿಗೆಲ್ಲ ನೀರು ಹಾಕಿ ತೊಳಿತಾ ಇರ್ತಾರೆ. ನಾನು ಎದ್ದು ಬಂದುಬಿಟ್ಟು ರಂಗೋಲಿ ಹಾಕ್ತೀನಿ. ಫಸ್ಟ್ ಕೆಲಸ ನಾನು ರಂಗೋಲಿ ಹಾಕ್ತೀನಿ ಬಾಗಿಲಿಗೆ. ಫಸ್ಟೆಲ್ಲ ನಾನು 5:30ಗೆ ಎದ್ದು ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕ್ತಾಯಿದ್ದೆ. ಈಗೀಗ ನಮ್ಮ ಹಸ್ಬೆಂಡ್ ಎಲ್ಲನೂ ತೊಳಿತಾರೆ, ನಾನು ಬಂದು ರಂಗೋಲಿ ಹಾಕ್ತೀನಿ ಅಷ್ಟೇ. ನೆಕ್ಸ್ಟು ನಾನು ಮಕ್ಕಳು ಟಿಫನ್ಗೆ ಏನು ಬೇಕು ಏನು ಬೇಡ ಅಂತ ಕೇಳ್ಕೊಂಡಿರ್ತೀನಿ ನೈಟ್ ಟೈಮು. ಅವರು ಏನು ಹೇಳ್ತಾರೋ ಅದನ್ನು ಮಾಡಿಕೊಡ್ತೀನಿ. ಅವರು ಇವತ್ತು ರವೆ ರೊಟ್ಟಿ ಮತ್ತು ಬೀಟ್ರೂಟ್ ಪಲ್ಯ ಕೇಳಿದ್ದಾರೆ. ಇವಾಗ ಬೀಟ್ರೂಟ್ ಎಲ್ಲ ನೈಟೇ ನಾನು ಕಟ್ ಮಾಡಿ ಇಟ್ಕೊಂಡಿದ್ದೆ. ಎದ್ದು ನಾನು ಅದನ್ನು ಇದು ಮಾಡಿದ್ದೀನಿ, ಒಗ್ಗರಣೆ ಮಾಡಿದ್ದೀನಿ ಅಷ್ಟೇ. ಬೀಟ್ರೂಟ್ ಪಲ್ಯ ಮಾಡಿಬಿಟ್ಟು ರವೆ ರೊಟ್ಟಿ ಮಾಡ್ತಾಯಿದ್ದೀನಿ. ಅವರು ಜಾಸ್ತಿ ಬಿಸಿಬೇಳೆಬಾತು, ಪೊಂಗಲ್ಲು ಆ ಥರ ಏನೂ ಇಷ್ಟನೇ ಪಡಲ್ಲ. ಈ ಇಡ್ಲಿ, ದೋಸೆ, ಚಪಾತಿ, ರೊಟ್ಟಿ, ಪೂರಿ ಈ ಥರ ಜಾಸ್ತಿ ಇಷ್ಟಪಡ್ತಾರೆ ಅಷ್ಟೇ. ನನ್ನ ಮಗನಿಗಂತೂ ಈ ಚಟ್ನಿ ಅದರಲ್ಲೆಲ್ಲ ತಿನ್ನೋದೇ ಇಲ್ಲ, ಅದಕ್ಕೆ ಬೀಟ್ರೂಟ್ ಪಲ್ಯ ಮಾಡಿದ್ದೀನಿ. ಇವಾಗ ನಾನು ಅವರು ತಿನ್ನೋಕ್ಕೆ ಮತ್ತು ಬಾಕ್ಸ್ಗೆ ನಾನು ರವೆ ರೊಟ್ಟಿ ಬೀಟ್ರೂಟ್ ಪಲ್ಯ ರೆಡಿ ಮಾಡಿದೆ. ನೆಕ್ಸ್ಟು ಹಾಲು ಕಾಯೋಕ್ಕೆ ಅಂತ ಇಟ್ಟಿದ್ದೀನಿ. ಅವರು ಹೋಗೋ ಇದಕ್ಕೆ ಸರಿಯಾಗಿ ಟಿಫನ್ ಏನು ತಿನ್ನಲ್ಲ ಮತ್ತು ಹಾಲು ಕೂಡ ಕುಡಿಯಲ್ಲ. ಅದಕ್ಕೆ ಟಿಫನ್ ಎಲ್ಲ ಆದಮೇಲೆ ನಾನು ಅಲ್ಲೇ ಹಾಲು ಕಾಯಿಸ್ಬಿಟ್ಟು ಅವ್ರಿಗೆ ಸ್ವಲ್ಪ ತಣ್ಣಗಾಗಲಿ ಅಂತ ಹಾರಕ್ಕೆ ಅಂತ ಬಿಡ್ತೀನಿ ಹಾಲನ್ನ. ಬಿಸಿ ಹೋಗೋ ಸಮಯದಲ್ಲಿ ಬೇಗ ಬೇಗ ಬಿಸಿದು ಕುಡಿಯೋಕ್ಕಾಗಲ್ಲ ಅಲ್ವಾ, ಅದಕ್ಕೋಸ್ಕರ ಇವಾಗ ಅವ್ರಿಗೆ ಹಾಲು ಕಾಯಿಸಿಟ್ಬಿಟ್ಟು ನೆಕ್ಸ್ಟು ನಾನು ಅವ್ರಿಗೆ ಸ್ನಾನ ಮಾಡ್ಸೋಕ್ಕೆ ಅಂತ ಹೋಗ್ತೀನಿ. ನಾನು ಟಿಫನ್ ರೆಡಿ ಮಾಡೋ ಅಷ್ಟೊತ್ತಿಗೆ ಅವರು ಎದ್ದು ಬಂದು ಬ್ರಷ್ ಎಲ್ಲ ಮಾಡಿರ್ತಾರೆ. ನಾನು ಅವರಿಬ್ರಿಗೂ ಕೂಡ ತಲೆ ಸ್ನಾನ ಎಲ್ಲ ಮಾಡಿಸಿ ಮತ್ತು ರೆಡಿ ಮಾಡಿಸ್ತೀನಿ. ನನ್ನ ಮಗ ಇನ್ನೂ ಚಿಕ್ಕವನಾಗಿರೋದ್ರಿಂದ ಅವನಿಗೆ ಸ್ವಲ್ಪ ರೆಡಿ ಮಾಡಿಸ್ಬೇಕಾಗುತ್ತೆ. ನನ್ನ ಮಗಳದ್ದು ಏನಿಲ್ಲ, ಅವಳು ಎಲ್ಲ ರೆಡಿ ಆಗಿರ್ತಾಳೆ. ತಲೆ ಒಂದು ಬಾಚ್ ಕೊಡಬೇಕು ಅಷ್ಟೇ. ರಜೆ ಕೊಟ್ಟಿರೋದಕ್ಕೂ ಅದಕ್ಕೂ ಮಲಗಿ ಮಲಗಿ ರೂಢಿ ಆಗಿಬಿಟ್ಟು ಬೇಗ ಏಳೋದೇ ಇಲ್ಲ.
ಎಷ್ಟು ಎದ್ದೇಳಿಸಿದ್ರು ಏಳೋದೇ ಇಲ್ಲ. ಆದರೂ ಸ್ವಲ್ಪ ಇವತ್ತು ಲೇಟ್ ಆಗಿಬಿಟ್ಟಿತ್ತು. ಆಮೇಲೆ ಎದ್ದು ಎಲ್ಲನೂ ರೆಡಿ ಮಾಡಿಬಿಟ್ಟು ಅವ್ರಿಗೆ ತಲೆ ಬಾಚ್ಕೊಡ್ತಾ ಇದ್ದೀನಿ. ನೆಕ್ಸ್ಟು ಅವ್ರ ಬಾಕ್ಸ್ಗೆ ಎಷ್ಟು ಬೇಕು ಏನು ಅಂತ ಕೇಳ್ತೀನಿ. ಅವ್ರು ಎಷ್ಟು ಕೇಳ್ತಾರೋ ಅಷ್ಟು ಬಾಕ್ಸ್ಗೆ ಹಾಕ್ಬಿಟ್ಟು ತಿನ್ನೋಕ್ಕೆ ಅಂತ ಕೊಟ್ಟಿದ್ದೀನಿ. ನಾನು ಕೂಡ ಅವ್ರ ಬಾಕ್ಸ್ಗೆಲ್ಲ ರೆಡಿ ಮಾಡ್ತಾಯಿದ್ದೀನಿ. ಮತ್ತು ನನ್ನ ಮಕ್ಕಳು ಬಾಕ್ಸ್ಗೆ ಹಾಕಬೇಕಿದ್ರೇ ನನ್ನ ಹಸ್ಬೆಂಡ್ ಬಾಕ್ಸ್ ಕೂಡ ಒಂದೇ ಸಲ ಹಾಕಿ ಇಟ್ಬಿಡ್ತೀನಿ. ಇನ್ನೊಂದು ಸಲ ಇನ್ನೊಂದು ಬಾಕ್ಸ್ಗೆ ಹಾಕಬೇಕಾಗುತ್ತೆ. ಆಮೇಲೆ ಹೊರಗಡೆ ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ರೆ ನಮ್ಮ ಹಸ್ಬೆಂಡ್ ಹೊಂಟೋಗ್ಬಿಡ್ತಾರೆ. ಅದಕ್ಕೋಸ್ಕರ ಮಕ್ಕಳಿಗೆ ಹಾಕ್ತಾ ಇರ್ತೀನಲ್ಲ ಬಾಕ್ಸು, ಆವಾಗಲೇ ನಮ್ಮ ಹಸ್ಬೆಂಡ್ಗೂ ಕೂಡ ಒಂದೇ ಸಲ ಹಾಕಿಬಿಟ್ಟು ಇಟ್ಬಿಡ್ತೀನಿ. ಮಕ್ಕಳು ಮತ್ತು ಸ್ನ್ಯಾಕ್ಸ್ಗೆ ಅವ್ರಿಗೆ ಏನೇನು ಬೇಕು ಅದನ್ನು ಅವರೇ ಹಾಕ್ಕೊಳ್ತಾರೆ, ನಾನೇನು ಹಾಕೋಷ್ಟೇನಿಲ್ಲ. ಟಿಫನ್ಗೆ ಬಾಕ್ಸ್ಗೆ ಹಾಕ್ತೀನಿ ಅಷ್ಟೇ. ಅವರು ಸ್ನ್ಯಾಕ್ಸ್ಗೆ ಏನು ಬೇಕೋ ಅದನ್ನು ಅವರೇ ತಗೊಳ್ತಾರೆ. ಇವಾಗ ಅವರು ಕೂಡ ಹಾಕೊಟ್ಟಿದ್ದೀನಿ, ತಿಂತಾ ಇದ್ದಾರೆ. ಮತ್ತು ಇವಾಗ ಎಲ್ಲ ರೆಡಿ ಆಯಿತು. ಇವಾಗ ಶೂ ಹಾಕ್ಕೊಂಡು ಹೋಗ್ತಾ ಇದ್ದಾರೆ. ಅವರು ಹೋದ್ಮೇಲೆ ನನಗೆ ಇವಾಗ ಕೆಲಸಗಳು ಸಿಕ್ಕಾಪಟ್ಟೆ ಸ್ಟಾರ್ಟ್ ಆಗುತ್ತೆ. ನಮ್ಮ ಹಸ್ಬೆಂಡ್ ಕರ್ಕೊಂಡೋಗಿ ಮಕ್ಕಳನ್ನ ಬಿಟ್ಬಿಟ್ಟು ವ್ಯಾನ್ಗೆ ಹತ್ತಿಸಿ ಮತ್ತು ಅವರ ಅಮ್ಮನ ಮನೆಗೆ ಸ್ವಲ್ಪ ಹೋಗಿ ಅಲ್ಲಿ ಏನು ಕೆಲಸ ಇದೆಯೋ ಅದನ್ನು ಮಾಡಿಬಿಟ್ಟು ಬರ್ತಾರೆ. ಅವ್ರು ಬರೋಷ್ಟೊತ್ತಿಗೆ ಮನೆ ಕ್ಲೀನೆಲ್ಲ ಮಾಡಬೇಕು. ಇವಾಗ ಮಕ್ಕಳೆಲ್ಲ ಕಳಿಸೋಷ್ಟೊತ್ತಿಗೆ 8 ಗಂಟೆ ಆಗುತ್ತೆ. ಅವರು ಹೋದ್ಮೇಲೆ ನನಗೆ ಕೆಲಸಗಳು ಈಗ ಸ್ಟಾರ್ಟ್ ಆಗುತ್ತೆ. ನಾನು ನೈಟ್ ಟೈಮೇ ಪಾತ್ರೆ ಎಲ್ಲ ತೊಳೆದು ಇಟ್ಕೊಳ್ತಿದ್ದೆ. ಆದರೆ ಇವತ್ತು ನಿನ್ನೆ ನೈಟು ಮಳೆ ಬರ್ತಾ ಇರೋದ್ರಿಂದ ನಾನು ಪಾತ್ರೆ ಎಲ್ಲ ತೊಳಿಲೇ ಇಲ್ಲ. 9 ಗಂಟೆಗೆಲ್ಲ ನೀರು ನಿಂತೋಗ್ಬಿಡುತ್ತೆ. ಈ ಸಂಪು ಬೋರ್ ಇದ್ದರೆ ಅದು ನಿಧಾನವಾಗಿ ಕೆಲಸ ಮಾಡಿಕೊಂಡು ನಡೆಯುತ್ತೆ. ಆದರೆ ಈ ಹಳ್ಳಿ ಕಡೆ ಟೈಮ್ ಲೆಕ್ಕ ಇರುತ್ತೆ ನೀರು ಬಿಡೋದೆಲ್ಲ. ನೀರು ಯಾವ ಟೈಮಲ್ಲಿ ಬರುತ್ತೋ ಆ ಟೈಮಲ್ಲಿ ನಾವು ಮನೆ ಕೆಲಸ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ಇವಾಗ ನೀರು ಬೇರೆ ಸಣ್ಣ ಆಗಿಬಿಟ್ಟಿತ್ತು. ಅದಕ್ಕೆ ಬೇಗ ಬೇಗ ಪಾತ್ರೆ ಎಲ್ಲ ತೊಳೆದು ಬಿಡೋಣ, ನೆಕ್ಸ್ಟ್ ಮನೆ ಒಳಗಡೆ ಏನು ಕೆಲಸ ಇದೆಯೋ ಅದನ್ನು ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಪಾತ್ರೆಗಳು ಜಾಸ್ತಿ ಏನೂ ಇರಲಿಲ್ಲ, ಬರೀ ನೈಟ್ ಟೈಮು ಊಟ ಅಡುಗೆ ಮಾಡಿರೋದು ಮತ್ತು ಬೆಳಗ್ಗೆ ಎದ್ದು ಟಿಫನ್ ಮಾಡಿರೋದು ಎಲ್ಲ ಇತ್ತು. ಅದಕ್ಕೆ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ನಾನು ಸ್ವಲ್ಪ ಮೇಲೆ ತಂದು ಇಡ್ತೀನಿ ಅಷ್ಟೇ, ಜೋಡಿಸಲ್ಲ, ಆಮೇಲೆ ಜೋಡಿಸ್ಕೊಳ್ತೀನಿ, ಜೋಡಿಸೋಣ ಅಂದ್ಬಿಟ್ಟು. ಯಾಕೆ ಅಂದರೆ ನಾನು ಅದೆಲ್ಲ ಜೋಡಿಸ್ಕೊಂಡು ನಿಂತ್ಕೊಂಡ್ರೆ ನೀರು ನಿಂತೋಗ್ಬಿಡುತ್ತೆ, ಅದಕ್ಕೋಸ್ಕರ. ಇವಾಗ ಪಾತ್ರೆ ಎಲ್ಲ ತೊಳೆದಾಯಿತು. ಈಗ ಮನೆ ಕಸ ಗುಡಿಸ್ತಾ ಇದ್ದೀನಿ. ನಾನು ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ಒಂದು ಕಸ ಕಡ್ಡಿ ಧೂಳು ಏನೂ ಇರೋದೇ ಇಲ್ಲ. ಇವರು ಸಂಜೆ ಟೈಮ್ ಬಂದು ಬುಕ್ಕೆಲ್ಲ ತೆಗೆದು ಹರ್ದಾಕೋದು, ಬಿಸಾಕೋದು, ಕುಣ್ದಾಡೋದು ಮನೆ ಒಳಗಡೆ ಎಲ್ಲ, ಇಬ್ಬರು ಕಚ್ಚಾಡೋದು, ಬೀದಿಲಿರೋ ತಂದೆಲ್ಲ ಮನೆ ಒಳಗಡೆ ಬಿಸಾಕೋದು, ಆ ಥರ ಎಲ್ಲ ಮಾಡ್ತಾನೆ ಇರ್ತಾರೆ. ಅದಕ್ಕೆ ಅಷ್ಟೊಂದು ಕಸ ಇದೆ ನೋಡಿ. ನಾನು ಈಗ ಕಸ ಗುಡಿಸಿ ಮನೆ ಒರೆಸಿದ್ರೆ ಸಂಜೆ ತನಕ ಒಂದು ಕಸ ಕೂಡ ಇರಲ್ಲ. ಅವ್ರು ಬಂದಮೇಲೆ ಕಸ ಕಡ್ಡಿ ಎಲ್ಲ ಆಗುತ್ತೆ. ಇವಾಗ ನಾನು ಕೂಡ ಕಸ ಎಲ್ಲ ಗುಡಿಸಾಯಿತು. ಈಗ ಮನೆ ಒಳಗಡೆಯಿಂದ ಎಲ್ಲನೂ ಕ್ಲೀನಾಗಿ ಒರೆಸ್ಕೊಂಡು ಬಂದಿದ್ದೀನಿ ಮನೆಯೆಲ್ಲ.
ನಾನು ಮನೆಯೆಲ್ಲ ಒರೆಸಿ ಆದಮೇಲೆ ನಾನು ಕೊನೆಯಲ್ಲಿ ಅಡುಗೆ ಮನೆ ಕ್ಲೀನ್ ಮಾಡ್ಕೊಳ್ತೀನಿ. ನಾವು ನೈಟ್ ಟೈಮ್ ಅಡುಗೆ ಮಾಡಿರೋದು ಮತ್ತು ಬೆಳಗ್ಗೆ ಟಿಫನ್ ಮಾಡಿರೋದ್ರಿಂದ ಅದು ಎಲ್ಲ ಗ್ಯಾಸ್ ಸ್ಟವ್ ಎಲ್ಲ ತುಂಬ ಎಣ್ಣೆ ಜಡ್ಡೆಲ್ಲ ಆಗಿಬಿಟ್ಟಿರುತ್ತೆ ಅಲ್ವಾ. ಅದಕ್ಕೆ ನಾನು ಎಲ್ಲ ಮನೆ ಒಳಗಡೆ ಎಲ್ಲ ಒರೆಸಿ ಆದಮೇಲೆ ಗ್ಯಾಸ್ ಸ್ಟವ್ ಎಲ್ಲ ಕ್ಲೀನಾಗಿ ಒಂದು ಸ್ವಲ್ಪ ಸೋಪಿನ ಪುಡಿ ಇಲ್ಲಾಂದರೆ ಸೋಪ್ ಹಾಕ್ಕೊಂಡು ಕ್ಲೀನಾಗಿ ಗ್ಯಾಸ್ ಸ್ಟವ್ ಎಲ್ಲ ತೊಳೆದು ಸ್ವಲ್ಪ ಎಲ್ಲ ಕ್ಲೀನಾಗಿ ಒರೆಸ್ಬಿಟ್ಟು ಅಡುಗೆ ಮನೆಯೆಲ್ಲ ಒರೆಸ್ಕೊಳ್ತೀನಿ. ನೆಕ್ಸ್ಟು ನಾನು ಕೊನೆಯಲ್ಲಿ ಬಟ್ಟೆ ಎಲ್ಲ ತೊಳೆದಾಕ್ತೀನಿ. ಸ್ನಾನ ಮಾಡಿ ಬಿಚ್ಚಾಕ್ಬಿಟ್ಟು ಹೋಗಿರ್ತಾರೆ ಅಲ್ವಾ, ಬಟ್ಟೆ ಎಲ್ಲ ವಾಶ್ ಮಾಡ್ತೀನಿ. ಯಾಕೆ ಅಂದರೆ ವಾಷಿಂಗ್ ಮಿಷಿನ್ ಇದ್ದರೆ ಒಂದು 2 ಡೇಸ್ಗೆ ಒಂದು ಸಲ, ಇಲ್ಲ 3 ಡೇಸು, ಇಲ್ಲ ಒಂದು ವೀಕ್ ಒಂದು ಸಲ ಮಿಷಿನ್ಗೆ ಹಾಕಿದ್ರೂ ಕೂಡ ನಡೆಯುತ್ತೆ. ಆದರೆ ಕೈಲಿ ಒಗೆಯೋದ್ರಿಂದ ನನಗಂತೂ ಸಿಕ್ಕಾಪಟ್ಟೆ ಒಂದೊಂದು ಸಲ ಜಾಸ್ತಿ ಬಟ್ಟೆಗಳಾಗಿಬಿಟ್ರೆ ನನಗೆ ಸಿಕ್ಕಾಪಟ್ಟೆ ತೋಳು ಕೈಯೆಲ್ಲ ಸಿಕ್ಕಾಪಟ್ಟೆ ನೋವು ಬಂದುಬಿಡುತ್ತೆ. ಅದಕ್ಕೋಸ್ಕರ ಅವತ್ತಿನ ಸ್ನಾನ ಮಾಡಿದ ದಿನದ್ದು ಅವತ್ತಿನ ದಿನದ ಬಟ್ಟೆ ಅವತ್ತಿನ ದಿನವೇ ನಾನು ಎಲ್ಲ ತೊಳೆದು ಹಾಕ್ತೀನಿ. ಕೊನೆಯಲ್ಲಿ ಮನೆ ಒಳಗಡೆ ಏನೇನು ಕೆಲಸ ಇದೆಯೋ ಎಲ್ಲ ಮಾಡಿಬಿಟ್ಟು ಕೊನೆಯಲ್ಲಿ ನಾನು ಬಟ್ಟೆ ತೊಳೆದಾಕ್ತೀನಿ. ನಾನು ಮನೆ ಒಳಗಡೆ ಎಲ್ಲ ಕೆಲಸ ಕ್ಲೀನ್ ಮಾಡ್ಕೊಂಡು ಬರೋಷ್ಟೊತ್ತಿಗೆ ಒಂದು 9 ಗಂಟೆ ಆಗಿರುತ್ತೆ. ಇನ್ನೇನು ನೀರು ನಿಂತೋಗೋ ಟೈಮು ಆಗ. ಆವಾಗ ಬೇಗ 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 ಬಟ್ಟೆ ಎಲ್ಲ ತೊಳೆದಾಕ್ಬಿಟ್ಟು ಅಜ್ಜಿ ಒಣಗಾಕ್ಬಿಡ್ತೀನಿ. ಇದು ವಾಷಿಂಗ್ ಮಿಷಿನ್ ಇದ್ದರೆ ಅದು 2 ಡೇಸು 3 ಡೇಸ್ಗೂ ಕೂಡ ಹಾಕೋಬೋದು ಬಟ್ಟೆನ ಮಿಷಿನ್ಗೆ. ಕೈಲಿ ಒಗೆಯೋದ್ರಿಂದ ನಾನು ಡೈಲಿ ಇದು ಮಾಡ್ಕೊಳ್ತೀನಿ. ಜಾಸ್ತಿ ಬಟ್ಟೆಗಳಾಗಿಬಿಟ್ರೆ ನನ್ನ ಕೈಲಿ ಒಗೆಯೋಕ್ಕೂ ಕೂಡ ಆಗೋದಿಲ್ಲ. ಅದಕ್ಕೆ ಆವತ್ತಿನ ದಿನದ ಬಟ್ಟೆ ಅಲ್ಲೇ ಒಕ್ಕೊಳ್ತೀನಿ. ನೋಡಿ, ಆಲ್ರೆಡಿ ನಾನು ಇನ್ನೂ ಅಜ್ಜು ಒಣಗಾಕೇ ಇಲ್ಲ, ಆಗಲೇ ಆಲ್ರೆಡಿ ನೀರೆಲ್ಲ ನಿಂತೋಗ್ತಾ ಇದೆ. ನಾನು ಹೊರ್ಗಡೆ ಕೆಲಸ ಮಾಡ್ಕೊಂಡು ನಿಂತ್ಕೊಂಡ್ರೆ ಇನ್ನೂ ಒಳಗಡೆ ಮನೆ ಒರೆಸೋಕ್ಕೂ ಆಗೋಲ್ಲ, ಮನೆ ಕ್ಲೀನ್ ಮಾಡೋಕ್ಕೂ ಆಗೋಲ್ಲ ಅಂದ್ಬಿಟ್ಟು ಮನೆ ಒಳಗಡೆಯಿಂದ ಈಚೆಗಡೆಗೆ ನಾನು ಕೆಲಸ ಮಾಡ್ಕೊಂಡು ಬರ್ತೀನಿ. ಈಗ ಬಟ್ಟೆ ಎಲ್ಲ ಅಜ್ಜಾಕ್ತಾ ಇದ್ದೀನಿ. ನಾನು ಒಂದೇ ಸಲ ಅಜ್ಜಲ್ಲ, ಒಂದು 3-4 ಸಲ ಅಜ್ತೀನಿ. ಇವಾಗ ಸುಮ್ಮನೆ ಹಾಗೆ ಅಜ್ಜಿ ಬಾವಿ ಮೇಲ್ಗಡೆ ಹಾಕಿರ್ತೀನಿ. ಆಮೇಲೆ ಮತ್ತೆ ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಮಧ್ಯಾಹ್ನ ನೀರು ಬರುತ್ತೆ ಅಲ್ವ, ಆ ಟೈಮಲ್ಲಿ ಮತ್ತೆ ಅಜ್ಜಿ ಒಣಗಾಕ್ಬಿಡ್ತೀನಿ. ಯಾಕೆ ಅಂದರೆ ಅದು ಜಾಸ್ತಿ ಸೋಪಿಂದು ನೊರೆ ಎಲ್ಲ ಇರುತ್ತೆ ಅಲ್ವಾ, ಒಂದು ಸಲ ಅಜ್ಜಿದ್ರೆ ಕ್ಲೀನ್ ಆಗಲ್ಲ. ಅದಕ್ಕೋಸ್ಕರ ಸ್ನಾನ ಮಾಡ್ಕೊಂಡು ಬಂದು ಮತ್ತೆ ಕೊನೆಯಲ್ಲಿ ತಿಂಡಿ ಎಲ್ಲ ತಿಂದಾದಮೇಲೆ ಮತ್ತೆ ಅಜ್ಜು ಒಣಗಾಕ್ತೀನಿ. ಇವಾಗ ಎಲ್ಲ ಕೆಲಸ ಕೂಡ ಮುಗೀತು. ಇವಾಗ ನಾನು ಕೂಡ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಬೇರೆ ದಿನ ಆದರೆ ಫೋಟೋ ಎಲ್ಲ ಒರೆಸಿ ದೀಪ ಎಲ್ಲ ತೊಳಿಬೇಕಾಗುತ್ತೆ ಸೋಮವಾರ ಶುಕ್ರವಾರ ದಿನ. ಇನ್ನು ಬೇರೆ ವಾರಗಳಲ್ಲಿ ನಾನು ದೇವ್ರ ಫೋಟೋ ಏನು ಒರೆಸೋದು ಇಲ್ಲ, ಮತ್ತು ದೀಪಗಳೇನು ತೊಳೆಯೋದಿಲ್ಲ. ನಮ್ಮ ಮನೆ ಮುಂದೆಗಡೆ ಗಣಗ್ಲೆ ಮರ ಇದೆ, ಮತ್ತು ದಾಸವಾಳದ ಮರ ಇದೆ, ಮತ್ತು ಇನ್ನೊಂದು ನಂದಿ ಬಟ್ಲು ಹೂವು ಅಂತಾರಲ್ಲ ಅದಿದೆ. ಯಾವುದಾದ್ರೂ ಒಂದು ಹೂವು ಕಿತ್ಕೊಂಡು ದೇವ್ರ ಫೋಟೋಕ್ಕೆ ಹೂವು ಎಲ್ಲ ಮುಡಿಸ್ಬಿಟ್ಟು ದೇವ್ರಿಗೆ ಗಂಧದ ಕಡ್ಡಿ ಹಚ್ತೀನಿ ಅಷ್ಟೇ. ಇನ್ನು ದೀಪ ನಾನು ಡೈಲಿ ಹಚ್ತೀನಿ, ಆದರೆ ಫೋಟೋ ಕ್ಲೀನ್ ಮಾಡೋದು, ದೀಪ ಕ್ಲೀನ್ ಮಾಡೋದು ಮಾತ್ರ ಸೋಮವಾರ ಶುಕ್ರವಾರ ಅಷ್ಟೇ. ಇವಾಗ ಫೋಟೋಕ್ಕೆ ಆದಮೇಲೆ ಕೊನೆಯಲ್ಲಿ ನಾನು ಪಾತ್ರೆ ಎಲ್ಲ ತೊಳೆದು ಸ್ವಲ್ಪ ಮೇಲೆ ಇಟ್ಟಿದ್ದೆ, ಜೋಡಿಸಿರ್ಲಿಲ್ಲ ಅಲ್ವಾ.
ಪೂಜೆ ಎಲ್ಲ
ಬಂದು ಅಡುಗೆ ಮನೇಲಿ ಪಾತ್ರೆ ಎಲ್ಲ ಜೋಡಿಸ್ಕೊಳ್ತೀನಿ. ಪಾತ್ರೆ ಎಲ್ಲ ಜೋಡಿಸಿ ಆದಮೇಲೆ ನಾನು ಎಲ್ಲ ಕೆಲಸ ಮುಗಿಯೋಷ್ಟರಲ್ಲಿ ನಮ್ಮ ಹಸ್ಬೆಂಡ್ ಬರ್ತಾರೆ. ಆವಾಗ ಅವರು ಕೂಡ ಸ್ನಾನ ಮಾಡ್ಕೊಂಡು ಬರ್ತಾರೆ. ಸ್ನಾನ ಮಾಡ್ಕೊಂಡು ಬಂದು ಅವರು ಕೂಡ ಪೂಜೆ ಮಾಡ್ತಾರೆ. ನಾನು ಮಾಡೋದಲ್ದೇ ಅವರು ಕೂಡ ಪೂಜೆ ಮಾಡ್ತಾರೆ. ಪೂಜೆ ಮಾಡಿಬಿಟ್ಟು ಅವ್ರಿಗೂ ಕೂಡ ಟಿಫನ್ ಕೊಟ್ಬಿಟ್ಟು ತಿನ್ನೋಕ್ಕೆ ನಾನು ಕೂಡ ಅವ್ರ ಜೊತೆನೇ ಕೂತ್ಕೊಂಡು ಟಿಫನ್ ತಿಂತೀನಿ. ಇವಾಗಲೇ ಎಲ್ಲ ನಾನು ಆವಾಗಲಿಂದ ಮದುವೆ ಆದಾಗಲಿಂದನೂ ಕೂಡ ನಾವು ಜೊತೇಲಿ ಟಿಫನ್ ಮಾಡೋದು. ಯಾವತ್ತೂ ಕೂಡ ಒಬ್ಬರೇ ಬೆಳಗ್ಗೆ ಹೊತ್ತು ಕೂತ್ಕೊಂಡು ತಿಂದಿಲ್ಲ. ಒಂದೊಂದು ಸಲ ತಿಂತೀನಿ, ತುಂಬ ಹೊಟ್ಟೆ ಹಸ್ದ್ಬಿಟ್ಟಿರುತ್ತೆ, ಹಸಿವು ತಡೋಕ್ಕಾಗಲ್ವಲ್ಲ. ಆ ಟೈಮಲ್ಲಿ ನಾನೊಬ್ಬಳೇ, ಅವ್ರು ಬರೋದು ಲೇಟಾಗಿಬಿಡುತ್ತೆ ಒಂದೊಂದು ಸಲ. ಅದಕ್ಕೆ ಅವ್ರು ಬರೋಷ್ಟೊತ್ತಿಗೆ ನಾನೇ ಟಿಫನ್ ಎಲ್ಲ ಮಾಡಿಕೊಂಡು ಸುಮ್ಮನೆ ಕೂತ್ಕೊಂಡಿರ್ತೀನಿ. ಏನಾದರೂ ಲೇಟ್ ಏನಾದರೂ ಆಗಲಿಲ್ಲ, ಹಸಿವಾಗಲಿಲ್ಲ ಅಂದರೆ ಅವ್ರ ಜೊತೆಲೇ ಕೂತ್ಕೊಂಡು ಟಿಫನ್ ತಿಂದ್ಕೊಂಡು ಅವರು ಕೂಡ ಕೆಲಸಕ್ಕೆ ಅಂತ ಹೋಗ್ತಾರೆ. ನಾನು ಕೂಡ ಮಧ್ಯಾಹ್ನ ಟೈಮು ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ ಒಂದು 10 ಗಂಟೆ 10:30 ಆಗುತ್ತೆ. ಆದರೆ ಸೋಮವಾರ ಶುಕ್ರವಾರ ಆದರೆ ಒಂದು 12 ಗಂಟೆ 12:30 ತನಕನೂ ಆಗುತ್ತೆ. ಇವತ್ತು ಮಂಗಳವಾರ ಆಗಿರೋದ್ರಿಂದ ಅಷ್ಟು ಜಾಸ್ತಿ ಏನು ಟೈಮ್ ಆಗಲಿಲ್ಲ, ಒಂದು 10:30 ಅಷ್ಟೊತ್ತಿಗೆ. ಇಷ್ಟು ನಂದು ಡೈಲಿ ರೊಟೀನ್ ಇರುತ್ತೆ. ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆವರೆಗೂ ಕೂಡ ಇಷ್ಟು ನನ್ನ ಮನೆ ಕೆಲಸ ಇರುತ್ತೆ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ.